ಒಂದು ಮುಂಜಾನೆ ಅರ್ಬಿ ಹೋಗೋದು ಹಾಕಿನಿ, ತಕ್ಕೊಳಕ್ ನೆನಪಾಗಿಲ್ಲ. ಎಲ್ಲೆಲ್ಲಿ ಯಾರ್ಯಾರು ಹೋದನು, ಯಾರ್ಯಾರು ಹಿತ್ಲಾಗ ಹೋದು ಅರಿವಿ. ಸೌಜನ್ಯ ನಿಂದರ ಇಲ್ಲೇ ಒಂದಿಟ ನಿನ್ ಕೂಡ ಮಾತಾಡೋದೈತಿ, ಅರ್ಜೆಂಟ್ ಕೆಲಸ ಐತಿ. ಯಾಕ್ರಿ ಗಿರ್ಜಕಾರ, ನನ್ನ ಜೊತೆ ಅರ್ಜೆಂಟ್ ಕೆಲಸ ಏನ್ರಿ? ಲಗುನ ಹೇಳ್ರಿಪ್ಪ, ನಾನು ಮುಂಜಾನೆಗ ಅರ್ಬಿ ಹೋಗೋದು ಹಾಕೇನಿ, ತಕ್ಕೊಂಡೇ ಇಲ್ರಿ. ಯಾರ್ಯಾರು ಹಿತ್ಲಕ್ಕ ಯಾರ್ಯಾರು ಹೋಗ್ಯಾವ ಏನು? ನಮ್ಮ ಅತ್ತಿ ನೋಡಿರ ಬಾಯಿಗೆ ಬಂದಂಗೆ ಬೈತಾಳ್ರಿ ಮತ್ತೆ. ಏ ಹೋಗಂತ ತಡಿಯ ಸೌಜನ್ಯ, ನಿನ್ನಂತೆಗ ಮಾತಾಡಕ ಬನ್ವ ನಾನು. ಒಂದಿಟ ಕೆಲಸ ಇತ್ತು, ಹಂಗಾರ ಮಾಡ್ಕೊಡ್ತೀಯ ಕೆಲಸ? ನೀ ಇಲ್ಲ ಅನ್ನಕೋಬಾರ್ದು ನೋಡು, ನನಗೆ ಗೊತ್ತೈತಿ ನೀ ಇಲ್ಲ ಅನ್ನೋದಿಲ್ಲ ಅಂತ ಹೇಳಿ, ಅದಕ್ಕೆ ನಿನ್ನಂತೆಗೆ ಬಂದೆ ನಾ ಹುಡುಕೊಂಡು. ಮತ್ತೆ ಮೊದ್ಲ ಕೆಲಸ ಏನು ಅನ್ನೋದು ಹೇಳ್ರಿ, ಇಲ್ಲ ಅನ್ನೋದು ಬಿಡುದು ಆಮೇಲೆ ರೀ. ಅದ ನೀವೇನು ಏನು ಹೇಳುಲ್ಲ ಇಲ್ಲ ಅನ್ನೋದಿಲ್ಲ ಮತ್ತಂದ್ರ. ಹೇಳ್ತೇನೆ ಸೌಜನ್ಯ, ಅಷ್ಟ್ಯಾಕೆ ಅರ್ಜೆಂಟ್ ಮಾಡ್ತಿ? ಅದ ನಂಗೊಂದು ಐದು ಸಾವಿರ ರೂಪಾಯಿ ಬೇಕಾಗಿದ್ದುವ, ಕೊಡ್ತೀಯ ಹಂಗಾರ? ಏನ ಐದು ಸಾವಿರ ರೂಪಾಯಿ ರೀ ಗಿರ್ಜಕ್ಕಾರ? ನನ್ನಂತ ಎಲ್ಲಿಂದ ಬರ್ಬೇಕ್ರಿ ಅಷ್ಟು ರೊಕ್ಕ? ನೀವೇನು ಹೋಗಿ ಹೋಗಿ ನನ್ ಕೇಳಾಕತ್ತೀರಲ್ರಿ? ಅಲ್ಲ, ಆಗುವಂತ ಕೆಲಸ ಹೇಳಿರ ಮಾಡಿ ನನ್ನ ಗಿರ್ಜಕಾರ ನಾನು. ನೀವೇನು ಹೋಗಿ ಹೋಗಿ ಐದು ಸಾವಿರ ರೂಪಾಯಿ ನನ್ನ ಅದು ನನ್ನ ಕೇಳಾಕತ್ತೀರಲ್ಲ, ಐದು ರೂಪಾಯಿನೂ ಇಲ್ರಿ ಗಿರ್ಜಕಾರ ನನ್ನ ಅಂತೆಕ. ನಾ ಏನು ಕೆಲ್ಸಕ್ಕೆ ಹೊಕ್ಕನೆ, ಏನು ಮಾಡ್ತೇನೆ? ಅತ್ತಿ ಮನಿ ಸೊಸಿ ರೀ ಗಿರ್ಜಕಾರ ನಾನು. ನಮ್ಮ ಅತ್ತಿ ಎಲ್ಲ ಸಂತಿ ತಂದಿಟ್ಟಾಗನ ಮುಂದಿನ ಕೆಲಸ ನಂದು. ಅಂತಾದ್ರಾಗ ಐದು ಸಾವಿರ ರೂಪಾಯಿ ಕೊಡಂದ್ರ ಎಲ್ಲಿಂದ ಕೊಡ್ರಿ ನಾನು? ಅಲ್ಲ ಡೌರಾಣಿ ಹೆಂಗ್ ಡವ್ ಮಾಡ್ತಾಳ ನೋಡು. ಅವ್ರ ಅತ್ತೆ ಅಂದ್ರ ಅತ್ತಿಕ್ಕಿಂತ ಸೊಸಿ ಒಂದು ಕೈ ಮ್ಯಾಲ ಅದಾಳ. ಏನಾರ ಅಂದ್ರೇನ್ರ ಗಿರ್ಜಕ್ಕಾರ? ಹಾ, ಏನಿಲ್ವಾ, ನಾ ಏನ್ ಅಂದಿಲ್ಲ. ಐ ಸೌಜನ್ಯ, ನನಗೆ ಗೊತ್ತೈತ್ ತಗೋವ, ನಾನು ಹಂಗ ಇನ್ಫಾರ್ಮೇಶನ್ ಎಲ್ಲ ಗೊತ್ತಾಗೇ ಬಂದನಿ. ಅದಾವ ತಗೋ, ನೀನಂತೆ ಇರ್ತಾವ, ಕೊಡ ಕೊಡ್ತೇನಂತ ಹೊಳ್ಳಿ ಒಂದು ವಾರದಾಗ ಹೊಳ್ಳಿ ಕೊಟ್ಬಿಡ್ತೇನೆ ನಿನ್ ರೊಕ್ಕ. ಅಯ್ಯ ಗಿರ್ಜಕಾರ, ಇಲ್ರಿ ನನ್ನಂತೆ ಕರೆಗೂ ಇಲ್ಲ, ಐದ್ನೂರು ರೂಪಾಯಿನೂ ಇಲ್ಲ ನಂತೇಕ. ಇದ್ರು ಕೊಡ್ತಿದ್ದಿಲ್ಲ ನಾನು, ಎಲ್ಲಿಂದ ಕೊಡ್ರಿ? ನಮ್ಮ ಅತ್ತಿ ಕೈಯಾಗರಿ ಎಲ್ಲ ಹಿರೇತನ ನಮ್ಮ ಮನಿದ. ಕೇಳಿರ ನಮ್ಮ ಅತ್ತಿನ ಕೇಳ್ರಿ, ಅವ್ರು ಕೊಟ್ರು ಕೊಡ್ಬೋದು ನಿಮಗೆ. ಹಾಂ, ನನಗೇನಷ್ಟು ತಿಳಿದಿಲ್ಲ ಅಂತ ಮಾಡ್ಯಾರ ಅವ್ರು. ಹಂಗ ಬೆನ್ನಿ ಹಚ್ಚೆ ರೊಕ್ಕ ಇಸ್ಕೋದ, ಹಿಂದಾಗಡೆ ಹೋಗಿ ನಮ್ಮ ಅತ್ತಿ ಮುಂದೆ ಹೇಳುದು, ಹಿಂಗ ನಿನ್ ಸಸಿ ಅಂತ ಕಿಸ್ಕೊಂಡು ನಿನ್ ಸಸಿ ರೊಕ್ಕ ಕೊಡ್ತಾಳ ನೋಡಿ ಎಲ್ಲಾರ್ಗಿ, ಆಕೆ ಕಡೆ ರೊಕ್ಕ ಇರ್ತಾವ ಅಂತೇಳಿ. ಆಮೇಲೆ ನಮ್ಮ ಅತ್ತಿ ಬಿಡ್ತಾಳನ, ನನ್ನ ಕಡೆ ಇದ್ದಿದ್ದು ಅಟ್ಟು ಬಳಸ್ಕಸ್ಕೋತಾಳ. ಯವ್ವ ನಾ ಕೊಡಕ್ಕೆ ಹೋಗ್ಲೇ ಯವ್ವ ಇವ್ರಿಗೆ. ಒಂದು ಐದು ಸಾವಿರ ರೂಪಾಯಿ ಇಟ್ಕೊಂಡನಿ, ಮತ್ತು ನಮ್ಮ ಅತ್ತಿ ಕೈಯಾಗ ಕೊಡೋದಾದೈತೆ ಎಲ್ಲಾನು, ಇಲ್ಲ ಅಂತ ಹೇಳುದು ಚಲೋ ಇವರಿಗೆ. ಗಿರ್ಜಕಾರ, ನಾ ಕರೆ ಹೇಳಕತ್ತೇನ್ರಿ, ನನ್ನ ಕಡೆ ಒಂದು ರೂಪಾಯಿ ಇಲ್ರಿ. ಬೇಕಂದ್ರೆ ನಮ್ಮ ಅತ್ತಿಯಾರನ್ನ ಕೇಳಿ ಇಸ್ಕೋರಿ ನಿಮಗೆ. ಅವ್ರದ್ದು ನಿಮ್ದು ಹಿಂಗಿದ್ರು ವ್ಯವಹಾರ ಇರ್ತೈತೆ ಗುಂಪಿಂದು ಅದು ಇದು ಅಂತ ಹೇಳಿ ಕೊಡ್ತಾರ ನೋಡ್ರಿ. ನಮ್ಮ ಅತ್ತಿಯಾರಿದ್ರೆ ಕೇಳ್ರಿ ಅವ್ರಂತಕನ. ಹಂಗಲ್ಲ ಸೌಜನ್ಯ, ನಾನಿನ್ನ ಹಂಗ ಏನ್ ಕೇಳಾಕತ್ತಿಲ್ಲ, ಬಡ್ಡಿ ಹಾಕಿ ಕೊಡ್ತೇನೆ ನಿನಗ. ವಾರಕ್ಕೆ ಐದ್ನೂರು ರೂಪಾಯಿ ಬಡ್ಡಿ ನೋಡು. ಈಗ ನೀನು ಐದು ಸಾವಿರ ರೂಪಾಯಿ ಕೊಟ್ಟೆ ಅಂದ್ರೆ ಮುಂದಿನ ವಾರ ನಿನ್ ರೊಕ್ಕ ಹೊಳ್ ಕೊಟ್ಬಿಡ್ತೇನೆ ನಾನು. ಅದಕ್ಕೆ ಮತ್ತೆ ಐದ್ನೂರು ರೂಪಾಯಿ ಹೆಚ್ಚಿಗೆ ಹಾಕಿ ಕೊಡ್ತೇನೆ ನಿನಗೆ ಬಡ್ಡಿ. ಈಗ ನೋಡು, ನಿನ್ನಂತೆಕ ಐದು ಸಾವಿರ ರೂಪಾಯಿ ಅದಾವು, ಅವನ್ನ ಹಂಗ ಇಟ್ಟಂದ್ರ ಮುಂದಿನ ವಾರನು ಐದ ಸಾವಿರ ರೂಪಾಯಿ ಇರ್ತಾವವು. ಅದೇ ನನಗೆ ಕೊಟ್ಟೆ ಅಂದ್ರೆ ಐದ್ನೂರು ರೂಪಾಯಿ ಬಡ್ಡಿ ಬರ್ತತಿ, ಯೋಚನೆ ಮಾಡು. ಇನ್ನು ಬಡ್ಡ್ಯಾ ಇವ ಹೆಂಗೆ ಮಾಡ್ಲಿ, ಕೊಡ್ಲೆ ಬ್ಯಾಡ? ಐದ್ನೂರು ರೂಪಾಯಿ ಅಂದ್ರೆ ವಾರಕ್ಕೆ ಐದ್ನೂರು ರೂಪಾಯಿ ಅಂದ್ರೆ ಚಲೋನ ಅಲ್. ಮತ್ತೆ ಸುಮ್ಮನೆ ನನ್ನಂತೆ ರೊಕ್ಕ ಇಟ್ಕೊಂಡೆ ಅಂದ್ರೆ ಅಷ್ಟೇ ಇರ್ತಾವವು. ಆಕಿಗಾರ ಕೊಟ್ರೆ ಐದ್ನೂರು ರೂಪಾಯಿ ದುಡ್ದಂಗೆ ಆಕತಿ. ಹೆಂಗೆ ಮಾಡ್ಲಿ ಯವ್ವ? ಬೇಡ ಬೇಡವಾ ಯವ್ವ, ಐದ್ನೂರು ರೂಪಾಯಿ ಸಂಬಂಧ ಮತ್ತೆ ಐದು ಸಾವಿರ ರೂಪಾಯಿನೂ ಹೋತಂದ್ರೆ ನಮ್ಮ ಅತ್ತಿ ಮುಂದೆ ಹೇಳಿರಂದ್ರೆ ಬೇಡ ಬೇಡ, ಇವ್ರ ಸವಹಾಸನ ಬೇಡ, ರೊಕ್ಕಿಲ್ಲ ಅಂತ ಹೇಳಿ ಕಳಿಸ್ಬಿಡುನಂತ. ಗಿರ್ಜಾಕಾರ, ನೀವು ಬಡ್ಡಿ ಹಾಕಿ ಕೊಡ್ತೀರಿ ಕರೆ, ಆದ್ರೆ ನನ್ನ ಅಂತೆಕ್ ರೊಕ್ಕ ಇದ್ರೆ ನಿಮಗೆ ಕೊಟ್ಟ ಬಡ್ಡಿ ಇಸ್ಕೋದಲ್ಲ ನಾನು. ನನ್ನ ಅಂತೆಕ್ ರೊಕ್ಕ ಇಲ್ರಿಪ್ಪ.
ಸೌಜನ್ಯ, ನಾ ಹೇಳೋದು ಕೇಳಿಲ್ಲ ಒಂದಿಟ. ನೀನ ಈ ಚಾನ್ಸ್ ಮಿಸ್ ಮಾಡ್ಕೊ ಹೋಗ್ಬೇಡ. ವಾರಕ್ಕೆ ಐದ್ನೂರು ರೂಪಾಯಿ ಬಡ್ಡಿ ಯಾರು ಕೊಡ್ತಾರ ಹೇಳಿ ನಿನಗ? ಸುಳ್ಳ ರೊಕ್ಕ ಇಟ್ಟಂದ್ರ ಮನ್ಯಾಗ ಎಷ್ಟಿದ್ದಿದ್ದು ಅಷ್ಟೇ ಇರ್ತಾವ. ನಾ ಗ್ಯಾರಂಟಿ ನೋಡಿ ನಿನ್ ರೊಕ್ಕಕ್ಕೆ. ನಾ ಎಲ್ಲರ ಹೊಕ್ಕೇನ ಮನಿ ಮಠ ಬಿಟ್ಟ ಇನ್ನು ಊರ್ ಬಿಟ್ಟು ಹೊಕ್ಕೇನು ನಾ ನಿನಗ? ನಾ ಗ್ಯಾರಂಟಿ ಕೊಡ್ತೇನೆ ನಿನ್ ರೊಕ್ಕಕ್ಕೆ. ಐದ್ನೂರು ರೂಪಾಯಿ ನೀ ಹೆಂಗ್ ಕೊಟ್ಟಿದ್ದಲ್ಲ ಅಷ್ಟು ನಿನ್ ರೊಕ್ಕ ಕೊಟ್ಟ ಮ್ಯಾಲ ಐದ್ನೂರು ರೂಪಾಯಿ ನಾ ಕೊಡ್ತೇನೆ. ನನ್ನ ನಂಬು ನೀನು, ನಾ ಕೊಡ್ತೇನೆ ಸೌಜನ್ಯ. ವಾ, ಹೆಂಗ್ ಮಾಡ್ಲಿ? ಆತ್ರಿ ಗಿರ್ಜಕಾರ, ನಾನು ಕೊಡ್ತೇನಂತ್ರಿ. ಅಲ್ಲಿಟ್ಟಿದ್ದು ಇಲ್ಲಿಟ್ಟಿದ್ದು ಎಲ್ಲ ಕೂಡಿಸಿ ಒಂದು ಐದು ಸಾವಿರ ರೂಪಾಯಿ ಹಾಕೋರಿ ಅವ ಕೊಡ್ತೇನಂತ. ಆದ್ರೆ ನೀವು ನನಗೆ ಹಾನಿ ಮಾಡ್ಬೇಕ್ರಿ. ಯಾರ ಮುಂದೆ ಹೇಳಂಗಿಲ್ರಿ ಈ ವಿಷಯ. ನಮ್ಮ ಮನ್ಯಾನಾರ್ ಮುಂದೆ ಒಬ್ಬರ ಮುಂದೆ ಬಾಯ್ ಬಿಡಂಗಿಲ್ರಿ. ನಮ್ಮ ಮನ್ಯಾನಾರ್ ಮುಂದೆ ಅಷ್ಟೇ ಅಲ್ರಿ, ಮತ್ತೆ ನಮ್ಮ ಆಜು ಬಾಜು ಮನಿ ಆ ಕಲ್ಲವಕ್ಕಾರ ರೂಪವಕ್ಕಾರ ಅವ್ರ ಮುಂದೆ ಹೇಳಂಗಿಲ್ರಿ. ಮತ್ತೆ ನೀವು ಅದ್ರಾಗು ನಮ್ಮ ಅತ್ತಿ ಮುಂದೆ ಅಂತೂ ರೀ ಒಟ್ಟ ಬಾಯ್ ಬಿಡಂಗಿಲ್ರಿ. ಒಂದ್ ರೂಪಾಯಿದ ವಿಷಯನೂ ಹೇಳಂಗಿಲ್ರಿ ನೀವು. ಅಯ್ಯ, ಆತ್ ತಗೋರ ಸೌಜನ್ಯ, ಯಾರ ಮುಂದೆ ಹೇಳುದಿಲ್ಲ ನಾನು. ನಿಮ್ಮ ಮನ್ಯಾನಾರ್ ಮುಂದೆ ಅಷ್ಟೇ ಅಲ್ಲ, ನಮ್ಮ ಮನ್ಯಾನಾರ್ ಮುಂದೆ ಹೇಳುದಿಲ್ಲ ಹಿಂಗೆ ಕೊಟ್ಟಾಳ ಅಂತ ಹೇಳಿ. ನನಗ ನಿನಗ ನಮ್ಮಿಬ್ಬರ ನಡಕ ಇರ್ತತಿ ಇದು ರೊಕ್ಕದ ವಿಷಯ. ನಿನ್ನ ನನಗೂ ಹೇಳುದಿಲ್ಲ ನಾನು. ನಿನ್ನ ನಾನಿ ಅಷ್ಟೇ ಯಾಕ, ನಿಮ್ಮ ಅತ್ತಿ ಅನಿಗೂ ಒಟ್ಟ ಯಾರ ಮುಂದೆ ಬಾಯ್ ಬಿಡುದಿಲ್ಲ ನೋಡುವ ನಾನು. ಗಿರ್ಜಕರ, ನನ್ನ ನಾನಿ ನಮ್ಮ ಅತ್ತಿಯನ್ನ ಯಾಕೆ ಹಾಕ್ತೀರಿ ನೀವು? ನಿಮ್ಮ ಮನಿ ಹಾಕ್ರಿಪಾ. ಹ್ಞೂ, ಆತ್ ತಗೋರ ಸೌಜನ್ಯ, ನಿನಗೆ ನಂಬಿಕೆ ಬರವಲ್ದಲ್ಲ, ಆತ್ ತಗೋ. ನನ್ನ ನಾನಿಗೂ ನನ್ನ ಗಂಡ ನಾನಿಗೂ ಇದನ್ನ ಯಾರ ಮುಂದೆ ಹೇಳುದಿಲ್ಲ ಈ ರೊಕ್ಕದ ಮ್ಯಾಟರ್. ನನ್ನ ನಿನ್ನ ನಡಕ ಅಷ್ಟೇ ಇರ್ತತ್ ನೋಡುವ ಇದು. ಆತ ನಂಬಿಕೆ ಬಂತ ಈಗರ? ಹ್ಞೂ, ಆತಡ್ರಿ ಗಿರ್ಜಕಾರ, ಹಂಗಾರ ತಂದು ಕೊಡ್ತಾನಂತೇಳಿ. ಒಂದು ಕೆಲಸ ಮಾಡ್ತೇನೆ ರೀ, ಹಂಗ ರೊಕ್ಕ ಅಷ್ಟ ತರುದಿಲ್ರಿ, ಒಂದು ಡೆಬ್ಬ್ಯಾಗ ಇಟ್ಕೊಂಡ ಬರ್ತೇನೆ ರೀ ಅವ್ನ ರೊಕ್ಕ. ಆ, ಕೇಳಿರ ಗಿರ್ಜಕ್ಕಾರು ಪಲ್ಯ ಕೊಟ್ಟಿದ್ರು ಮೊನ್ನೆ, ಅದಕ್ಕೆ ನಾನು ಹೊಳ್ಳಿ ಪಲ್ಯ ಕೊಡತ್ತೇನೆ ಅಂತ ಹೇಳ್ತೇನೆ ರೀ. ನೀವು ಹಂಗ ಹೇಳ್ರಿ ಎಲ್ಲಾರ ಮುಂದೆ. ಹ್ಞೂ, ಆತ್ ತಗೋ ಸೌಜನ್ಯ, ನೀ ಹೆಂಗಂತೀಯಲ್ಲ ಹಂಗ. ಹ್ಞೂ ತಡ್ರಿ, ನೀವು ಇಲ್ಲೇ ನಿಂದರೆ ತಂದು ಕೊಡ್ತಾನಂತ ನಾನು. ಅಂತೂ ಇಂತೂ ಅದನ್ನ ಹೇಳಿ ಇದನ್ನ ಹೇಳಿ ಸೌಜನ್ಯನ ಒಪ್ಸಿದ್ದಾತು. ಈಕೀಗ ಐದು ಸಾವಿರ ರೂಪಾಯಿ ತಂದು ಕೊಟ್ಲಂದ್ರೆ ಹೋದ ಅವನ್ನ ಆ ಶಾಂತವು ಕೊಡ್ತೇನೆ. ಆಯ್ತು, ನನಗೆ ಒಂದು ವಾರಕ್ಕೆ ಒಂದು ಸಾವಿರ ರೂಪಾಯಿ ಬಡ್ಡಿ ಹಾಕಿ ಕೊಡ್ತೇನೆ ಅಂದಾಳ. ಐದುನೂರು ರೂಪಾಯಿ ಉಳೀತು ನನಗೆ. ನನ್ನ ರೊಕ್ಕ ಅಲ್ಲ ಏನೂ ಅಲ್ಲ. ಈಕೀಗ ಐದುನೂರು ರೂಪಾಯಿ ಕೊಟ್ರಾತ, ನನಗೆ ಐದುನೂರು ರೂಪಾಯಿ ಉಳಿತೈತಿ.
ಒಂದು ವಾರದ ನಂತರ.
ಇವ್ವ, ಗಿರ್ಜೋಕಾರಿಗೆ ಬಾ ಅಂತ ಹೇಳಿ ಎಷ್ಟೊತ್ತಾತಿವ, ಇನ್ನೇ ಬರ್ವಲ್ರಲ್ಲಿ ಇವ್ರು. ಈಗ ಜ್ಯೋತಿ ಕೋತಿ ಮನ್ಯಾಗಿಲ್ಲ, ನಮ್ಮ ಅತ್ತೆ ಕೂಡ ಗುಡಿಗೆ ಹೋಗ್ಯಾಳ. ಅದಕ್ಕೆ ಈ ಗಿರ್ಜೋಕಾರಿಗೆ ಬಾ ಅಂತ ಹೇಳಿರ ಎಲ್ಲೆಲ್ಲಿ ಬರ್ವಲ್ರ ನೋಡು, ಎಷ್ಟೊತ್ತಾತ್ ಬಾ ಅಂತ ಹೇಳಿ. ನೆನಪರ ಆಯ್ತಲ್ಲ ಯಾರಿಗೂ ಗೊತ್ತೇವ ಗಿರ್ಜೋಕಾಗ ನಾ ಫೋನ್ ಹಚ್ಚಿದ್ದು. ಇನ್ನೊಮ್ಮೆ ಹಚ್ಲೇನ ಸೌಜನ್ಯ? ಇವ್ವ ಗಿರ್ಜೋಕ ಬಂದೆ, ಎಷ್ಟೊತ್ತಾತೇವ ನಿನಗೆ ಬಾ ಅಂತ ಹೇಳಿ. ಆಗ್ಲಿಂದ್ರ ದಾರಿ ಕಾಯಕತ್ತೇನೆ ನಾನು, ಈಗ ಬಂದೆ ಇವ ನೀನು. ಇಲ್ಲೇ ಬರ್ಬೇಕಂತ ಹೊಂಟೇನ್ ಬಿಡೆ ಇವ ನಾನು. ಆಗ ಆಗ ಬರಾಕತ್ತಿದ್ನಿ. ಆಕಿ ದಾರ್ಯಾಗ ಮಂಜೋ ಭೇಟಿ ಆದ್ಲ, ಕರದ್ಲ ಮನಿಗೆ, ಬಿಡ್ಲೇ ಇಲ್ವಾ ಆಕೆ ಎಲ್ಲೆಲ್ಲಿ. ಅದಕ್ಕೆ ಹೋಗಿ ಕುಂತ್ ನೋಡಕ್ಕೆ ಅಂತ ಮಾತಾಡ್ಕೊಂತ ಮಾತಾಡ್ಕೊಂತ ಇಷ್ಟೊತ್ತಾತು. ಹೌದನ? ಹ್ಮ್, ಹೋಗ್ಲಿ ಬಿಡು, ಹೋಗಿ ಕುಂದ್ರವಲ್ಲಿ. ಈಗರ ಬಂದೆಲ್ಲ ಅಂದಂಗ ಎದಕ್ ಫೋನ್ ಹಚ್ಚಿದ್ದಿ? ಅಷ್ಟ ಅರ್ಜೆಂಟ್ಲೆ ಬಾ ಅಂದಿಲ್ಲ ಸೌಜನ್ಯ, ಏನಾತು? ಎದಕ್ ಫೋನ್ ಹಚ್ಚಿದ್ದಿ? ಎದಕ್ ಫೋನ್ ಹಚ್ಚಿದ್ದಿ, ಏನಾತು? ಅಯ್ಯ, ಎದ್ರ ಮಾರ್ಯಾಗ ನಮ್ಮನ್ನ ಹಾಕ್ಲಿ, ಎಲ್ಲ ಮರ್ತ ಬಿಟ್ಟತ್ನ ಇದು. ಹೆಂಗ್ ಕೇಳ್ತಿಯಲ್ಲ ಗಿರ್ಜಕ್ಕ ನೀನ? ಏನ ಮರಿನ್ ಕಾಯಿಲೆದ ಐತನ ನಿನಗ? ಮರ್ತ ಬಿಟ್ಟನ? ಏನ್ ಮರಿದ ಸೌಜನ್ಯ? ಏನು ನನಗೇನು ನೆನಪ ಆಗ್ವಲ್ವಾ? ಏನ್ ಹೇಳೇವ ಗಿರ್ಜಕ್ಕ? ಐದ್ ಸಾವಿರ ರೂಪಾಯಿ, ಐದ್ ಸಾವಿರ ರೂಪಾಯಿ ಐದ್ನೂರು ರೂಪಾಯಿ ಬಡ್ಡಿ ಮರ್ತ ಬಿಟ್ರನ? ಒಂದ್ ವಾರ ಅಥವಾ ಒಂದ್ ವಾರ ಆಗ್ಬಿಟ್ಲೆ ತಂದ ಕೊಡ್ತೇನೆ ಅಂದಿದ್ರು, ಇನ್ನೇ ಸುದ್ದಿಲ್ಲ ಹಂಗಾರ. ಅದಕ್ಕ ಫೋನ್ ಹಚ್ಚೆ ಕರ್ಸೀನಿ ನಾನು.
ಆ ಸುದ್ದೆ? ಅಯ್ಯ, ಅದ್ನ್ಯಾಕ ಮರಿಲ್ವಾ? ನೆನಪೈತ್ ನನಗ, ನೆನಪೈತಿವ. ನೀನಂತಕ ಐದು ಸಾವಿರ ರೂಪಾಯಿ ಇಸ್ಕೊಂಡು ಹೋಗಿದ್ದು, ಐದ್ನೂರು ರೂಪಾಯಿ ಬಡ್ಡಿ ಕೊಡ್ತಾನಂದಿದ್ದು ನೆನಪೈತ್ ನನಗ. ಅವ್ವ, ನೆನಪೈತಲ್ಲ, ಬದುಕ್ತವಾ ಬಡಜೀವ. ನನಗ ಶಾಖ ಆತ, ಏನ್ ಸುದ್ದಿ ಏನು ನೆನಪಿಲ್ಲ ನನಗ ಅಂದಿದ್ದಕ್ಕ. ಮತ್ತೊಂದ್ ವಾರ ಆತ್ ಗಿರ್ಜೋಕ, ತಂದಿಲ್ಲ ರೊಕ್ಕ? ನನಗೆ ಗೊತ್ತೈತೆ ತಂದಿರ್ತೀನಿ ನೀನೆ, ನೀ ಅದು ತಪ್ಸುದಿಲ್ಲ. ಯಾರೂ ಇಲ್ಲ, ಅದಕ್ಕೆ ಕದ್ಲೆ ಕೊಡ. ಮತ್ತ ಮತ್ತೆ ಯಾರಾರ ನೋಡಿರ ನಮ್ಮ ಅತ್ತಿ ಮುಂದೆ ಹೋಗಿ ಹೇಳ್ಬಿಡ್ತಾರ, ನಮ್ಮ ಮತ್ತೆ ಕಸ್ಕೊಂಡ ಬಿಡ್ತಾಳೆ ಅವ್ವ. ಕೊಡ್ ಕೊಡ ಗಿರ್ಜೋಕ, ಫಸ್ಟ್ ಟೈಮ್ ಒಂದ್ ವಾರಕ್ಕೆ ಐದ್ನೂರು ರೂಪಾಯಿ ದುಡಿಮೆ ಮಾಡಕತ್ತಾನ, ಏನು ಕೆಲಸ ಮಾಡ್ಲಂಗ ಲಗುನ ಕೊಡ ಗಿರ್ಜೋಕ. ಸೌಜನ್ಯ, ಅದ ಅದ ರೊಕ್ಕ ಹಂಗಲ್ಲ ಸೌಜನ್ಯ, ಕೇಳಿಲ್ಲ ಅಂದಿಟ್ಟ ಅದ ರೊಕ್ಕ. ಗಿರ್ಜವಕ್ಕ, ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಮೊದ್ಲ ರೊಕ್ಕ ಕೊಡ್ನಿ, ಆಮೇಲೆ ಏನಾರ ಹೇಳಂತ ಕೇಳ್ತಾನಂತ ನಾನ. ಅದನ ಸೌಜನ್ಯ, ಈ ವಾರ ರೊಕ್ಕಿಲ್ವಾ, ಇನ್ನೊಂದ್ ವಾರ ಬಿಟ್ಟು ಕೊಡ್ತೇನಂತ. ಏನಾಗಿರ್ಜೋಕ, ಏನಂದೆ? ಈ ವಾರ ರೊಕ್ಕಿಲ್ಲ? ಯವ್ವ, ನನಗ್ ಬೇಕು ಯವ್ವ, ನಾ ಒಂದ ವಾರಕ್ಕಂತ ಕೊಟ್ಟಿದ್ದೆ ನಿನಗ ಐದ್ ಸಾವಿರ ರೂಪಾಯಿ. ಏನ್ ಹೇಳಿದ್ದಿ ನೀನು? ಒಂದ್ ವಾರಕ್ಕಂದ್ರ ಕೊಟ್ಟ ಬಿಡ್ತಾನಿ, ಒಂದ್ ದಿನಾನು ಹೆಚ್ಚಿಗೆ ಇಟ್ಕೋದಿಲ್ಲ ಅಂದಿದ್ದಿ ನೀನು. ಹಂಗಲ್ಲ ಸೌಜನ್ಯ, ನಾನು ನಿನಗ ಒಂದ್ ವಾರಕ್ಕ ಕೊಡ್ಬೇಕಂತ ಇದ್ನಿ, ಆದ್ರೆ ಏನ್ ಮಾಡೋದ್ವಾ, ಅವರು ಕೊಡ್ಲಿಲ್ಲ ನನಗೆ ಹೊಳ್ಳಿ. ಆ ಕೊಡ್ಲಿಲ್ಲ ಅವ್ರು ಹೊಳ್ಳೆ ಅಂದ್ರ ನಾನು ರೊಕ್ಕ ಇಸ್ಕೊಂಡಿದ್ದು ನೀ ನಿನಗಲ್ಲ, ಮತ್ತೆ ಯಾರಿಗಾರ ಕೊಡಾಕನ? ಅವ್ರಂತೆ ಮತ್ತೆ ಬಡ್ಡಿ ತಗೊಳಕತ್ತೇನ? ಹೆಂಗ್ ಗಿರ್ಜೋಕ ನಿಂದಿದ್ ಲೆಕ್ಕಾಚಾರ? ಈ ನನ್ನ ಬಾಯಾಗನ ಒಟ್ಟ ಮಾತು ನಿಂದ್ರುದಿಲ್ಲ ನೋಡ್ ನನ್ನ ಬಾಯಾಗ, ಎಲ್ಲಾನು ನಾನು ಒದರ್ ಬಿಟ್ನಿ. ಹೆಂಗಾರ ಮಾಡಿ ಸುಧಾರಿಸ್ಬೇಕು ಈ ಮಾತನ್ನ, ಇಲ್ಲ ಅಂದ್ರೆ ಈಕಿ ಗೊತ್ತಾಗ್ಬಿಡ್ತೈತಿ, ಈಕಿ ರೊಕ್ಕ ಹೋದ ನಾ ಬೇರೆದಾರಿ ಕೊಟ್ಟನಿ, ಅವ್ರ ಕಡೆ ನಾ ಬಡ್ಡಿ ಇಸ್ಕೋತಾನಿ, ಈಕಿ ಕಡಿಮೆ ರೊಕ್ಕ ಕೊಡ್ತಾನ ಅಂತ ಹೇಳಿ. ಅಯ್ಯೋ ಸೌಜನ್ಯ, ನಾ ಎದಕ್ ಬೇರೆದಾರಿ ಕೊಡ್ಲೇವ, ನನಗ ಹರ್ಕಾತಿತ್ತು ಅದಕ್ಕೆ ಇಸ್ಕೊಂಡೇನಿ. ಅಲ್ಲ ಯವ್ವ, ನಾ ಇನ್ನೊಬ್ರಿಗೆ ಬಡ್ಡಿ ಕೊಡುವಟ ದೊಡ್ಡಾಕೆ, ಅದು ನಿನ್ನಂತೆ ಇಸ್ಕೊಂಡು ಹೋಗಿ. ಇಲ್ಲ ಯವ್ವ, ನನಗ ಅರ್ಜೆಂಟ್ ಇತ್ತು ಅದಕ್ಕೆ ಇಸ್ಕೊಂಡಿದ್ನಿ. ಅದು ರೊಕ್ಕದ ವ್ಯವಹಾರ ಅಂದ್ಮೇಲೆ ಗೊತ್ತೈತಲ್ಲಿವ ನಿನಗ, ಲಘುನ ಹೊಂದುದೇ ಇಲ್ಲ ರೊಕ್ಕ. ನನ್ನ ಗಂಡಗ ಹೇಳಿದ್ನಿ ಒಂದ್ ವಾರಕ್ಕಂದ್ರ ಕೊಡ್ಬೇಕು ಸೌಜನ್ಯಾಗ ಅಂತೇಳಿ, ಆದ್ರ ಹೊಂದ್ಸಕ್ ಆಗ್ಲಿಲ್ವಾ, ಅದಕ್ಕೆ ಮುಂದಿನ ವಾರ ಅಂದ್ರನ ಕೊಟ್ಟ ಬಿಡ್ತಾನ ನಿನಗ. ಗಿರ್ಜೋಕ ತಪ್ಪು ತಿಳ್ಕೊಬೇಡವಾ, ನಾನು ನಿನಗೆ ಕೊಟ್ಟಿದ್ದು ಒಂದ ವಾರಕ್ಕಂತ ಹೇಳಿ, ನನಗೂ ಅರ್ಜೆಂಟ್ ಐತ್ವಾ, ಬೇಕಂಗಾರ ನನಗ. ಅಯ್ಯ ಸೌಜನ್ಯ, ಇಲ್ಲ ಯವ್ವ, ನನ್ನಂತೇಕ ಮುಂದಿನ ವಾರ ಕೊಟ್ಟ ಬಿಡ್ತಾನೆ ನಿನ್ ರೊಕ್ಕ ಏನ ಇಟ್ಕೋದಿಲ್ಲ ಯವ್ವ, ಕೊಡ್ತಾನಂತ. ಯವ್ವ ಗಿರ್ಜೋಕ ಹಗರ್ಕ ಮಾತಾಡಿ ಯವ್ವ, ನೀ ಏನ ಸಮೀಪ ಇದ್ದಾಗ ಹೋಗಿ ದೂರ ನಿಂತ ಒದರಿ ಮಾತಾಡಕತ್ತಿಲ್ಲ. ನಾ ಮತ್ತೆ ಏನಾರ ಕೇಳಿಸ್ಕೊಂಡ್ಲಂದ್ರ ಆ ರೊಕ್ಕನ ಹತ್ತಿ ಕೊಡುದಿಲ್ಲ ನನಗ. ಅಲ್ಲ, ಮಾಡುದ ಕದ್ದು ಮುಚ್ಚಿ ವ್ಯವಹಾರ, ಮತ್ತು ಈ ಸದ್ಯ ಬೇಕು ನನಗೆ ರೊಕ್ಕ ಅಂತ ಹೇಳಿ ನನಗ ಕಟ್ಟಕ್ ಹಚ್ತಾಳ. ಮಾಡ್ತೀನಿ ತಡೀಕಿನ್ ಬಿಡ ಯವ್ವ, ಎಷ್ಟು ಹೆದರ್ತಿಯಲ್ಲ ಸೌಜನ್ಯ ನೀನು? ಇಲ್ಲಿ ಯಾರು ಕೇಳಿಸ್ಕೋಬೇಕು ತಗೋ, ನಿಮ್ಮ ಅತ್ತಿನೂ ಮನ್ಯಾಗಿಲ್ಲ ಅಂತ ಮತ್ತೆ ಯಾರು ಕೇಳಿಸ್ಕೋಬೇಕು ನಿಮ್ಮ ಮನ್ಯಾಗ? ಇಲ್ಲಿ ನಾನು ನೀನು ಇಬ್ರ ಅದೇವಿ, ಎಷ್ಟು ಜೋರು ಮಾತಾಡಿರೇನು, ಎಷ್ಟು ಹಗರ್ಕ ಮಾತಾಡಿರೇನು, ನಮ್ಮಿಬ್ಬರಿಗೆ ಕೇಳಿಸ್ಬೇಕ. ನೀನು ಗೊತ್ತಿಲ್ಲ ಗಿರ್ಜೋಕ್ಕ, ನಮ್ಮ ಮನೆಗೆ ಒಂದು ಬಂದ್ ಸೇರ್ಕೊಂಡತಿ, ಅದ್ರ ಕಿವಿ ನಾ ಎಲ್ಲಿ ಹೋಕೇನಲ್ಲ ಅಲ್ಲೇ ಇರ್ತಾವ, ಎಲ್ಲ ಕೇಳಿಸ್ಕೊತದ. ಅದಕ್ಕೆ ಹೇಳಾಕತ್ತ ನಿನಗ. ಹ್ಮ್ ಯವ್ವ, ನನಗೆ ಈ ವಾರ ಕೊಟ್ಟಿದ್ದು ಚಲೋ ಇತ್ತ ಗಿರ್ಜೋಕ್ಕ. ಸೌಜನ್ಯ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ, ನಿನ್ ರೊಕ್ಕಕ್ಕೆ ನಾ ಗ್ಯಾರಂಟಿ ಅದನಿ. ನಿನಗ ಮುಂದಿನ ವಾರ ತಂದ ಕೊಡ್ತೇನೆ ನಾ ನಿನಗ ಐದು ಸಾವಿರ ರೂಪಾಯಿ ಮ್ಯಾಲ ಐದ್ನೂರು ರೂಪಾಯಿ ಬಡ್ಡಿ. ಅಲ್ಲ ನೋಡಿಕಿನ್ ಎಷ್ಟು ಬೆರಿಕೆ ದಾಳಿಕಿ, ಐದು ಸಾವಿರ ರೂಪಾಯಿಗೆ ಐದ್ನೂರು ರೂಪಾಯಿ ಬಡ್ಡಿ ಒಂದ ವಾರಕ್ಕಂತ ಮಾತಾಡ್ಯಾಳ, ಈಗ ಮತ್ತೆ ಎರಡು ವಾರ ಅನ್ನಕತ್ತಾಳ. ಹಂಗಲ್ಲ ಗಿರ್ಜೋಕ, ನೀನು ಐದು ಸಾವಿರ ರೂಪಾಯಿಗೆ ಐದ್ನೂರು ರೂಪಾಯಿ ಒಂದು ವಾರ ಕೊಡ್ತೇನೆ ಅಂದಿದ್ದೆ, ಈಗ ಎರಡು ವಾರಕತ್ವ, ಮತ್ತೆ ಒಂದು ಸಾವಿರ ರೂಪಾಯಿ ಆಗುದಿಲ್ಲೇನ ಬಡ್ಡಿ?
ಅಲ್ಲ ಸೌಜನ್ಯ, ನಾನು ನಿನ್ನಂತೆ ಕಿಸ್ಕೊಂಡಿದ್ದು ಒಂದ ವಾರಕ್ಕೆ ಅಂತ ಹೇಳಿ, ಒಂದ ವಾರದ ಬಡ್ಡಿ ಅಂತ ಹೇಳಿ. ಇದು ಹಂಗ ಏನ ಹೊಂದಾಣಿಕೆ ಆಗ್ಲಿದ್ದಕ್ಕ ಹಂಗ ಒಂದ್ ವಾರ ಮುಂದೆ ಹಾಕಾಕತ್ತಿದ್ದಷ್ಟೇ. ಲೆಕ್ಕ ಇರೋದು ಐದ್ ಸಾವಿರ ರೂಪಾಯಿ ರೊಕ್ಕ, ಐದ್ನೂರು ರೂಪಾಯಿ ಬಡ್ಡಿ ಅಷ್ಟವಾ? ಅದಂಗ ಕತ್ ಗಿರ್ಜೋಕ, ಹಂಗಾರ ಇದ ವಾರ ಕೊಟ್ಬಿಡುವ ನನ್ಗೆ ರೊಕ್ಕ, ಮತ್ ಮುಂದಿನ ವಾರ ಕೊಡ್ತೇನಂದ್ರ ಮತ್ತೆ ಐದ್ನೂರು ರೂಪಾಯಿ ಹೆಚ್ಚಿಗೆ ನೋಡು. ಸೌಜನ್ಯ, ಹಿಂಗಂದ್ರ ಹೆಂಗೆವ ನೀನು? ಏನ ನಮ್ಮಾಕೆ ಅಂತ ಹೇಳಿ ನೀನಂತೆ ರೊಕ್ಕ ಇಸ್ಕೊಂಡ್ರೆ ಹೆಂಗ್ ಮಾಡ್ತೀಯವ್ವ? ನಾ ಇನ್ನ ಬಡ್ಡಿ ಕೊಡಾಕರ ಹ್ಞೂ ಅಂದ ನಿನಗ, ಅಸಲು ಬಡ್ಡಿ ಎರಡು ಕೂಡ ಕೊಡ್ತೇನಂದನಿ. ಒಬ್ಬೊಬ್ರು ಇಸ್ಕೊಂಡು ಹಂಗ ಮುನ್ಗೀಶ ಹೊಕ್ಕಾರ. ಅದ್ರಾಗು ನೀನು ಕದ್ಲೆ ಕೊಟ್ಟಿ, ನಿಮ್ಮ ಅತ್ತಿ ಬೇರೆ ಗೊತ್ತಿಲ್ಲ. ಈಗ ಒಂದ್ ವೇಳೆ ನೀನು ಲೆಕ್ಕ ಹಾಕ್ ಹಂಗ ನಿಮ್ಮ ಅತ್ತಿ ಮುಂದೆ ಹೋಗಿ ಹೇಳಿನಂದ್ರ ಏನಕ್ಕತ್ ಹೇಳು? ಆ ಐದ್ ಸಾವಿರ ರೂಪಾಯಿನೂ ನಿನ್ ಕೈಗೆ ಹತ್ತುದಿಲ್ಲ. ಎಷ್ಟು ಕೆಟ್ಟದಾಳ್ ನೋಡಿಕಿ, ಇಸ್ಕೊಳ್ಳೋ ಮುಂದ್ ಹಂಗ ಸೌಜನ್ಯ ಹಂಗಾತ, ಸೌಜನ್ಯ ಹಿಂಗಾತ, ಯಾರಿಗೂ ಹೇಳುದಿಲ್ಲ, ಹಂಗ ಹಿಂಗ ಅಂತ ಹೇಳಿ ಇಸ್ಕೊಂಡು ಈಗ ನಿಮ್ಮ ಅತ್ತಿ ಮುಂದೆ ಹೇಳ್ತೇನಂತ ಹೇಳಿ ನನ್ನ ಬ್ಲ್ಯಾಕ್ ಮೇಲ್ ಮಾಡಕತ್ತಾಳ. ನಾನ ದಡ್ಡಿ ಕೊಟ್ಟಾಕಿ ಮುಚ್ಕೊಂಡ ಐದ್ ಸಾವಿರ ರೂಪಾಯಿ ನನ್ನಂತೆ ಇಟ್ಕೊಂಡಿದ್ರೆ ಏನಾಕಿತ್ತು? ಈಕಿ ಬಡ್ಡಿ ಆಸೆ ಕೊಟ್ನೆ ಅನುಭವಿಸ್ಬೇಕೀಗ, ಬೇಕಾಗಿತ್ತು ನನಗ. ಅದೇನ ಅಂತಾರಲ್ಲ, ಕೊಟ್ಟಾವ್ ಕೊಡಂಗಿ ಇಸ್ಕೊಂಡವ್ ಇರ್ಭದ್ರ ಅನ್ನೋ ಹಂಗ ಆಕಿ ಮಾತ ಕೇಳುದಾಗಿತ್ತು ನಾನು. ಗಿರ್ಜೋಕ, ಹಂಗನ್ಬೇಡ. ಈಗ ಒಂದ್ ಕೆಲಸ ಮಾಡೋಣ, ನನಗೂ ಬೇಡ ನಿನಗೂ ಬೇಡ. ಆ, ಒಂದ್ ವಾರದ ಐದ್ನೂರು ರೂಪಾಯಿ ಬಡ್ಡಿ, ಈ ವಾರಕ್ಕೆ ಎರಡುವರೆ ನೂರು ರೂಪಾಯಿ ಬಡ್ಡಿ. ಕರೆಕ್ಟ್ ಆತಿಲ್ಲ? ನಿನಗೂ ಇಲ್ಲ ನನಗೂ ಇಲ್ಲ, ನನಗೂ ನ್ಯಾಯ ನಿನಗೂ ನ್ಯಾಯ. ಹ್ಮ್ ಆತ್ ತಗೋವ, ನೋಡ್ತಾನಂತ ಕೊಡ್ತಾನಂತ ತಗೋ ಮುಂದಿನ ವಾರಕ್ಕೆ.